ಹಲೋ.
ಸುರೇಶ್ ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಾನು ಕುಶಾಲ್ ಅಂತ ಹೇಳ್ಬಿಟ್ಟು I D F C ಫಸ್ಟಿಂದ back end ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಇವಾಗ ಆ್ಯಕ್ಚುಲಿ ರೀಸೆಂಟ್ಲಿ ಒಂದು ಸಿಕ್ಸ್ ಏಯ್ಟ್ ಮಂತ್ಸ್ ಆಯಿತು ಬಿಟ್ಬಿಟ್ಟೆ.
ಹ್ಮ್
ಸೊ ಒಂದು ಇನ್ಫಾರ್ಮೇಷನ್ ಇತ್ತು, ಫ್ರೀ ಇದ್ದೀರಾ?
ಹೇಳಿ ಕುಶಾಲ್.
ಆ, ಏನಿಲ್ಲ ಸರ್, ಅದು ಆ್ಯಕ್ಚುಲಿ ಏನಂದರೆ ಇವ್ರದ್ದು ನಮ್ಮ ಮ್ಯಾನೇಜರ್ದು ಒಂದು ಸ್ಕ್ಯಾಮ್ ಇದೆ ಇಲ್ಲಿ ಒಳಗಡೆ.
ಹ್ಮ್
Back end team plus sales manager, ಅಕೌಂಟ್ ಮ್ಯಾನೇಜರು ಪ್ಲಸ್ ಅಕೌಂಟೆಂಟು, ಇವ್ರದ್ದೆಲ್ಲ ಒಂದು ಸ್ಕ್ಯಾಮ್ ನಡೆಸ್ತಾ ಇದ್ದಾರೆ ಇಲ್ಲಿ.
ಹಾ.
ಅಂದ್ರೆ ನಾನು ಕೆಲಸ ಬಿಟ್ಬಿಟ್ಟೆ ಅಂತ ಹೇಳ್ತಿಲ್ಲ, ಸೊ ನೀವು ಫೈಟ್ ಮಾಡ್ತಿದ್ದೀರಲ್ಲ, ಅದಕ್ಕೆ ಒಂದು ಇಂಟಿ ಒಳಗಡೆಯಿಂದನೇ ಸಪೋರ್ಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ನಾನು ಪ್ಲಾನ್ ಮಾಡಿ.
ಹ್ಮ್. Thank you, thank you.
So ನಾನು ನಿಮಗೆ ಒಂದು ಇನ್ಫಾರ್ಮೇಶನ್ ಹೇಳ್ತಾ ಇರೋದು, ನೀವು ಡೈರೆಕ್ಟ್ ರೈಡ್ ಮಾಡಿದ್ರು ಕೂಡ ಇವ್ರು ಲಾಕ್ ಆಗ್ಬಿಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ಈಗ ಒಂದು ವೆಹಿಕಲ್ ತಗೊಳ್ತಾನೆ ಒಬ್ಬ ವ್ಯಕ್ತಿ, ಅವನಿಗೆ ಒಂದ್ ವರ್ಷಕ್ಕೆ ಅಥವಾ ಎರಡು ವರ್ಷಕ್ಕೆ ಲೋನ್ ಹಾಕ್ಸ್ಕೊಳ್ತಾನೆ.
ಹ್ಮ್. ಹ್ಮ್ ಹ್ಮ್.
ಎರಡು ವರ್ಷಕ್ಕೆ ಇನ್ಕ್ಲೂಡ್ ಬಡ್ಡಿ ಹಾಕಿರ್ತೀವಿ ನಾವು.
ಹ್ಮ್.
ಈಗ ನಾನೇ ಆದ್ರೂ ಅಷ್ಟೇ, ನಾನು ಒಂದು ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದ್ರೆ ನಾನು ಸತ್ಯವನ್ನೇ ಎಕ್ಸ್ಪ್ಲೈನ್ ಮಾಡ್ಬೇಕಲ್ವಾ?
ಹ್ಮ್
ಸೊ ಆದ್ರಿಂದ ಏನಾಗಿದೆ, ನಾನು ಇನ್ಕ್ಲೂಡ್ ಬಡ್ಡಿನೇ ಹಾಕಿರ್ತೀನಿ, ಎರಡು ವರ್ಷಕ್ಕೆ ಬಡ್ಡಿನೇ ಹಾಕಿರ್ತೀನಿ, ಅದನ್ನ ಇನ್ ಇ ಎಂ ಐ ಕನ್ವರ್ಟ್ ಮಾಡ್ಬಿಟ್ಟು ಕೊಡ್ತಾ ಇರ್ತೀನಿ.
ಹ್ಮ್. ಹ್ಮ್.
ಆದ್ರೆ ಒಂದ್ ತಿಂಗಳು ಎರಡು ತಿಂಗಳು ಮಿಸ್ ಆಗೇ ಆಗುತ್ತೆ, ಪ್ರತಿಯೊಬ್ಬ ಸಾಮಾನ್ಯನಿಗೂ ಮಿಸ್ ಆಗೇ ಆಗುತ್ತೆ ಅಲ್ವಾ? ಮಿಸ್ ಆಗುತ್ತೆ. ಸೊ ಆ ಮಿಸ್ ಆದಂತ ಟೈಮ್ನಲ್ಲಿ ಇವ್ರು ಎಕ್ಸ್ಟ್ರಾ ಬಡ್ಡಿ ಹಾಕ್ತಾರೆ. ಏನು ಚೆಕ್ ಬೌನ್ಸ್ ಒಂದು, ಓವರ್ ಡ್ಯೂ ಒಂದು.
ಹ್ಮ್.
ಓವರ್ ಡ್ಯೂ ಹೇಗೆ ಅಂತ ಹೇಳಿದ್ರೆ, ನಾವು ಟ್ವೆಲ್ ಪರ್ಸೆಂಟ್ ಬಡ್ಡಿ ಹಾಕಿರ್ತೀವಿ ನೋಡಿ, ಪರ್ ಡೇ ಟ್ವೆಲ್ ಪರ್ಸೆಂಟ್ ಬೀಳುತ್ತೆ ಆ ವ್ಯಕ್ತಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ ಅವನಿಗೆ ಅಂದ್ರೆ ಈಗ ಐದನೇ ತಾರೀಕು ಇ ಎಂ ಐ ಆಗಿ ಇ ಸಿ ಎಸ್ ಆಗ್ಬೇಕಾಗಿರುತ್ತೆ.
ಹ್ಮ್.
ಐದನೇ ತಾರೀಕು by mistakenly E C S ಆಗಿರಲ್ಲ, ಅವ್ನು ಹತ್ತಕ್ಕೋ ಅಥವಾ ಹದಿನೈದಕ್ಕೋ ಕಟ್ತಾನೆ.
ಹ್ಮ್ ಹ್ಮ್.
ಓಕೆನಾ? ಅದು ಓವರ್ ಡ್ಯೂ ಚಾರ್ಜಸ್ ಆಗುತ್ತೆ.
ಹ್ಮ್.
ಸೊ ಆದ್ರೆ ಅದನ್ನ ಒಂದು ಏಜೆನ್ಸಿಗೆ ಅಂತ ಹೇಳ್ಬಿಟ್ಟು ಇವರು ಟೈ ಆಫ್ ಮಾಡ್ಕೊಂಡಿರ್ತಾರೆ. ಏಜೆನ್ಸಿ ಅವರು ಇವ್ರಿಗೆ ಒಂದ್ ಸ್ವಲ್ಪ ದುಡ್ಡು ಗಿಡ್ಡೆಲ್ಲ ಕೊಟ್ಟು ಅವರೊಂದು ನಾವು ಒಂದ್ ನಡೆಸ್ತೀವಿ ನಿಮ್ ಪರವಾಗಿ ಅನ್ಬಿಟ್ಟು ಪರವಾನಗಿ ತಗೊಂಡಿರ್ತಾರೆ.
ಮ್ಯಾನೇಜರ್ ರವಿಶೇಖರ್ ದೇಸಾಯಿ ಇದಾನ ಈಗ್ಲೂನು?
ಆ, ಇಲ್ಲ ಸರ್, ಕುಶಾಲಪ್ಪ ಅಂತ ಇದ್ರು ಅವರು, ಇನ್ನೊಬ್ರು ಇದ್ದಾರೆ, ಅವರು ಈಗ ಸಿಗ್ತಾ ಇಲ್ಲ.
ಹ್ಮ್. ಹ್ಮ್.
ಹಾ, ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಈ ಸ್ಕ್ಯಾಮ್ ಅಲ್ಲಿ ಇವರು ನಮ್ಮ ವಿ ವಿ ಪುರಂ ಇಂದ ಮುಸ್ಲಿಮ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬಾಂಧವರು, ಅವರು ಸಪೋರ್ಟೆ.
ಹ್ಮ್.
ಹೆಂಗೆ ಅಂದ್ರೆ, ಈಗ ನಂದೊಂದು ಗಾಡಿ ಸೀಸ್ ಮಾಡ್ತಾರೆ, ನಾನೊಂದು ಆ, ಹನ್ನೆರಡು ತಿಂಗಳಿಗೆ ಹಾಕ್ಸ್ಕೊಂಡಿರ್ತೀನಿ, ಎಂಟು ತಿಂಗಳು ಕಟ್ಟಿರ್ತೀನಿ, ನಂದು ಇನ್ನು ನಾಲ್ಕು ತಿಂಗಳು ಇ ಎಂ ಐ ಇರುತ್ತೆ.
ಹ್ಮ್.
ನಾಲ್ಕು ತಿಂಗಳು ಇ ಎಂ ಐ ಕಟ್ಟಿದ್ರೆ ಮುಗ್ದೋಯ್ತು, ನಂದು ಕ್ಲೋಸ್ ಆಗುತ್ತೆ.
ಹ್ಮ್.
ಸೊ ಆದ್ರೂ ಪರವಾಗಿಲ್ಲ, ನಾನು ಕಟ್ಲಿಕ್ಕೆ ಆಗಿರಲ್ಲ ನಾಲ್ಕು ತಿಂಗಳು. ಆದ್ರಿಂದ ಏನ್ ಮಾಡಿರ್ತಾರೆ, ಆ ಗಾಡಿನ ಸೀಸ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್.
ನಾನ್ ಕಟ್ಬೇಕಾಗಿರೋದು ನಾಲ್ಕು ತಿಂಗಳು, ನಾಲ್ಕು ತಿಂಗಳಿಗೆ ಏನ್ ಬಡ್ಡಿ ಬರುತ್ತೋ ಅದ್ನ ಮಾತ್ರ ಕಟ್ಬೇಕು.
ಹ್ಮ್.
ಆ ಗಾಡಿನ ಏನ್ ಮಾಡ್ತಾರೆ, ಗೋಡನ್ಗೆ ಹಾಕಿರ್ತಾರೆ. ನಾನು ಒಂದ್ ತಿಂಗಳು ಬಿಟ್ಟು ಹೋಗ್ತೀನಿ. ಕಾರಣ ಏನಂದ್ರೆ ನನಗ್ ಪ್ರಾಬ್ಲಮ್ ಇರುತ್ತೆ. ಸೊ I ಹಾ, ನಾನೊಬ್ಬ ನಾಗರಿಕನಾಗಿ ಹೇಳ್ತಾ ಇದ್ದೀನಿ, ನಾನೊಂದು ದುಡ್ಡು ರೆಡಿ ಮಾಡ್ಕೊಂಡು ಒಂದು ಒಂದ್ ತಿಂಗಳ ಒಳಗಡೆ ಹೋಗ್ತೀನಿ.
ದುಡ್ಡು ರೆಡಿ ಮಾಡ್ಕೊಂಡು ಹೋಗ್ತಾನೆ. ಹ್ಮ್.
ಇವ್ರು ಫಿಫ್ಟೀನ್ ಡೇಸ್ಗೆ ನನ್ ಗಾಡಿ ಸೇಲ್ ಆಗ್ಬಿಟ್ಟಿದೆ ಅಂತಾರೆ.
ಹ್ಮ್.
ಅರೆ, ನನ್ ಒಂದ್ ತಿಂಗಳು ಆಗಿಲ್ಲ ನನ್ ಗಾಡಿ ಸೀಜ್ ಮಾಡಿ, ಈಗ ಹೆಂಗೆ ಫಿಫ್ಟೀನ್ ಡೇಸ್ ಸೇಲ್ ಮಾಡ್ತೀರಾ, ನಂಗೆ ಒಂದು ನೋಟಿಸ್ ಬಂದಿಲ್ಲ ಅಂದ್ರೆ ನೋಟಿಸ್ ಕಳ್ಸಿದೀವಿ ಅಂತ ಹೇಳ್ತಾರೆ.
ಹ್ಮ್.
ಯಾವುದೇ ಒಂದು ನೋಟಿಸು ಯಾವುದೇ ಒಬ್ಬ ಕಸ್ಟಮರ್ಗೂ ಹೋಗಿಲ್ಲ ಸರ್. ಈ ಇಲ್ಲಿವರೆಗೂ ನಾನು ಚೆಕ್ ಮಾಡಿರುವಂತ ಕ್ಲಾರಿಟಿಯಲ್ಲಿ ಒಂದೇ ಒಂದು ನೋಟಿಸ್ ಅವನ ಅಡ್ರೆಸ್ಗೆ ಹೋಗಿರಲ್ಲ, ಒಂದೇ ಒಂದು ಚೆಕ್ ಬೌನ್ಸ್ ನೋಟಿಸ್ ಅವನ ಅಡ್ರೆಸ್ಗೆ ಹೋಗಿರಲ್ಲ.
ಹ್ಮ್. ಹ್ಮ್.
ಇವ್ರು ಅಷ್ಟು ಹೇಳ್ತಾರಲ್ಲ, ನಾವು ನೋಟಿಸ್ ಕಳ್ಸಿದೀವಿ, ಮೇಲ್ ಕಳ್ಸಿದೀವಿ ಅಂತ ಹೇಳ್ಬಿಟ್ಟು. ಅವ್ನ ಫೋನ್ ನಂಬರ್ ಇರುತ್ತೆ, ಅವ್ನ ಮೇಲ್ I D ಇರುತ್ತೆ, ಅವನ ಅಡ್ರೆಸ್ಸು ಇರುತ್ತೆ.
ಹ್ಮ್. ಹ್ಮ್
ಅವ್ ಯಾವ್ದಕ್ಕೂ ರೆಸ್ಪಾನ್ಸ್ ಲೆಟರ್ ಹೋಗಿರಲ್ಲ. ಈಗ ನಿಮ್ ಗಾಡಿ ಈ ವೀಕಲ್ಲಿ ನೆಕ್ಸ್ಟ್ ವೀಕ್, ಈಗ ಒಂದು ಇವತ್ತು ಹತ್ತಲ್ವಾ, ಹದಿನೈದನೇ ತಾರೀಕು ಸೇಲ್ ಆಗ್ತಾ ಇದೆ, ನಿಮ್ಗೆ ಬೇಕಿದ್ರೆ ನೀವು ಅಮೌಂಟ್ ಕಟ್ಬಿಟ್ಟು ಆ ಗಾಡಿನ ಉಳಿಸ್ಕೊಳ್ಳಿ ಅಂತ ಹೇಳುವಂಥದ್ದು ಒಂದು ನೋಟಿಸ್ ಕಳಿಸ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಅವ್ನ್ ಐದ್ ದಿವಸದಲ್ಲಿ ಎಲ್ಲಿಂದಲಾದ್ರೂ ಆಗ್ಲಿ ಸಾಲ ಮಾಡೋ ಅಥವಾ ಏನೋ ಅಮೌಂಟ್ ಮಾಡಿ ಅವ್ನ್ ಗಾಡಿ ಉಳಿಸ್ಕೊಳ್ತಾನೆ ಅವನು.
ಉಳಿಸ್ಕೊಳ್ತಾನೆ, ಹೌದು.
ಇವ್ರು ಯಾವುದೇ ಒಂದು ನೋಟಿಸ್ ಕಳ್ಸಿರಲ್ಲ ಸುರೇಶ್ ಸರ್ ಇವರು.
ಹ್ಮ್
ನೋಟಿಸ್ ಕಳ್ಸಿರಲ್ಲ ಇವರು, ಮತ್ತೆ ಅವರು ಮುಸ್ಲಿಮ್ಸ್ ಬಾಂಧವರು ಇಬ್ರು ಮಿಂಗಲ್ ಆಗ್ಬಿಟ್ಟು ಗಾಡಿನ ಸೇಲ್ ಮಾಡ್ಬಿಡ್ತಾರೆ.
ಹ್ಮ್ ಹೇ- ಹೇಳಿ ಹೇಳಿ ಕುಶಾಲ್.
ಹಾ, ಸೊ ಈಗ ಆಗ್ಬಿಟ್ಟು ಏನಾಗಿದೆ, ಗಾಡಿನ ಸೇಲ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್
ಆದ್ರೆ ಗಾಡಿ ಸೇಲ್ ಆದ್ಮೇಲೆ ನಂದು ಅಮೌಂಟ್ ಏನಿದೆ, ಗಾಡಿ ಸೇಲಿಂಗ್ ಅಮೌಂಟ್, ಈಗ ಒಂದು ಎಕ್ಸಾಂಪಲ್ ಒಂದು ನಾನು ಒಂದು ಇಪ್ಪತ್ತು ಸಾವಿರ ಕಟ್ಬೇಕಾಗಿರುತ್ತೆ.
ಹ್ಮ್
ಇಪ್ಪತ್ತು ಸಾವಿರಕ್ಕೆ ಒಂದು ಹತ್ತು ಸಾವಿರ ಬಡ್ಡಿ ಮೂವತ್ತು ಸಾವಿರನೇ ಅನ್ಕೊಳ್ಳಿ. ನನ್ ಗಾಡಿ ಸೇಲ್ ಆದ್ಮೇಲೆ ಆ ಸೇಲ್ ಅಮೌಂಟ್ ಅನ್ನ ಇಷ್ಟಕ್ಕೆ ಹಾಕಿದೀವಿ ಅಂತ ಹಾಕ್ಬೇಕಲ್ವಾ ಇವರು?
ಹ್ಮ್ ಹೌದು.
ಈಗ ನಾನು ಬಂದಿಲ್ಲ, ನನ್ ಗಾಡಿ ಸೇಲ್ ಆಗ್ಬಿಡ್ತು, ಪರವಾಗಿಲ್ಲ, ನನ್ನ ಅಮೌಂಟ್ ಅನ್ನ ಬ್ಯಾಂಕ್ ಅವ್ರು ವಜಾ ಮಾಡ್ಕೋಬೇಕಲ್ವಾ?
ಹೌದು.
ವಜಾ ಮಾಡ್ಕೊಳ್ಳಲ್ಲ ಸರ್ ಇವರು. ಆ ಅಮೌಂಟ್ ಹಂಗೆ ಬಿದ್ದಿರುತ್ತೆ, ಗಾಡಿ ಸೇಲ್ ಮಾಡ್ಕೊಂಡು ಇವನ್ ತಿನ್ಬಿಡ್ತಾನೆ.
ಹ್ಮ್ ಹ್ಮ್
ಹಾ, ನನ್ನ ಅಮೌಂಟ್ ಹಾಗೆ ಬಿದ್ದಿರುತ್ತೆ.
ಹ್ಮ್
ನನಗೆ ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಬಿಟ್ಟು ಆ ಅಡ್ರೆಸ್ಗೆ, ನಾವ್ ಏನ್ ಅಡ್ರೆಸ್ ಅಲ್ಲಿ ಇದ್ದೋ ಆ ಅಡ್ರೆಸ್ ನೋಟಿಸ್ ಬರುತ್ತೆ, ನೀವ್ ಇಷ್ಟು ಕಳಿಸ್ಬೇಕು, ದುಡ್ಡು ಕಟ್ಟಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ನನ್ ಗಾಡಿ ಸೇಲ್ ಮಾಡ್ಬೇಕಾದ್ರೇನೆ ಒಂದ್ ನೋಟಿಸ್ ಕಳಿಸ್ಬೋದಿತ್ತಲ್ವಾ?
ಹೌದು.
ಹಾ, ಇಲ್ಲ ಅಂದ್ರೆ ಇಂಥ ಡೇಟಲ್ಲಿ ಈಗ ತರ್ಟಿ ಫಸ್ಟ್ ತರ್ಟಿಗೆ ಮೂವತ್ತನೇ ತಾರೀಕಿಗೆ ನಿಮ್ಗೆ ಕೋರ್ಟ್ ಇದೆ, ಕೋರ್ಟ್ ಇಂದ ನೀವು ಅಟೆಂಡ್ ಆಗ್ಬೇಕು ಕೋರ್ಟ್ಗೆ ಅನ್ಬಿಟ್ಟು ಕೋರ್ಟ್ ನೋಟಿಸ್ ಮಾತ್ರ ಕರೆಕ್ಟಾಗಿ ಕಳಿಸ್ಬಿಡ್ತೀರಾ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನನ್ ಗಾಡಿ ಸೇಲಿಂಗ್ ನೋ ಸೇಲ್ ನೋಟಿಸ್ ಯಾಕೆ ಕಳ್ಸಲ್ಲ ನೀವು, ಇಷ್ಟು ದುಡ್ಡು ಕಟ್ಟಬೇಕು ಅಂತ?
ಕರೆಕ್ಟ್. ಹ್ಮ್
ಈ ತರ ಸ್ಕ್ಯಾಮ್ ನಡೆಸ್ತಾ ಇದ್ದಾರೆ ಸುರೇಶ್ ಸರ್ ಇಲ್ಲಿ ಒಳಗಡೆ.
ಹ್ಮ್
ಇನ್ಕ್ಲೂಡ್ ನೋಡಿ, ಎಂಟ್ರೆನ್ಸ್ ನೀವು I D F ಸಿಗೆ ಎಂಟ್ರೆನ್ಸ್ ಆದಕ್ಕೆ ಬ್ಯಾಕ್ ಎಂಡ್ ಆಫೀಸ್ ಇದೆಯಲ್ಲ, ಅಲ್ಲಿ ಕಾರ್ತಿಕ್ ಇಂದ ಹಿಡ್ದು ಎ ಟು ಜೆಡ್ ಎಲ್ಲರೂ ಇನ್ಕ್ಲೂಡ್ ಇದ್ದಾರೆ ಸರ್.
ಹ್ಮ್
ಅದ್ರಲ್ಲಂತೂ ಸೇಲ್ಸ್ ಮ್ಯಾನೇಜರು ಮತ್ತೆ ಈ ಗಾಡಿ ಸೀಜ್ ಮಾಡಿಸಿ ಇದ್ ಮಾಡ್ತಾರೆ ನೋಡಿ, ಏಜೆಂಟ್ ಏಜೆನ್ಸಿ ಅವ್ರಿಗೆಲ್ಲ ಕೊಟ್ಟಿರ್ತಾರಲ್ಲ, ಅವರಂತೂ ಫುಲ್ಲು ಏನು ಕಂತೆ ಕಂತೆ ನೋಟನ್ನ ಡೈಲಿ ಎತ್ಕೊಂಡು ಹೋಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಇವ್ರು ಏನ್ ಕಟ್ಸ್ಕೊಂತ ಇದಾರೋ ಎಲ್ಲ cash, no card, only cash.
ಹ್ಮ್ hmm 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 ಹ್ಮ್ ಸಿಕ್ಕಾಕೊಂಡ್ಬಿಡ್ತೀವಿ.
ಯಾಕೆ ಕಾರ್ಡ್ ಅಲ್ಲಿ ಕಟ್ಸ್ಕೊಂಡ್ರೆ ಪ್ರೂಫ್ ಆಗುತ್ತಲ್ವಾ?
ಹಾ ಹಾ ಹಾ
ಹಾ, ಓನ್ಲಿ ಕ್ಯಾಶ್. ಕ್ಯಾಶ್ ಇದ್ರೆ ಮಾತ್ರ. ಸರ್ ಕ್ಯಾಶ್ ಇಲ್ಲ ಸರ್, ಫೋನ್ ಪೇ ಇದೆ, ಗೂಗಲ್ ಪೇ ಇದೆ ಅಂದ್ರೆ ನೀವು ಹೋಗ್ಬಿಟ್ಟು ಎ ಟಿ ಎಂ ಅಲ್ಲಿ ತಗೊಬನ್ನಿ ಪರವಾಗಿಲ್ಲ ಅಂತಾರೆ.
ಹಾ
ಹ್ಮ್, ಕ್ಯಾಶ್ ವ್ಯವಹಾರ ಮಾಡ್ತಾ ಇದಾರೆ.
ಓಕೆ. ಸೊ ಇವರು ಗಾಡಿ ನನ್ಗೆ ಇನ್ನೊಂದೇನಂದ್ರೆ, ಸಿ, ಈಗ ನಾನು ನಿಮ್ಮ ಹತ್ರ ಕುಶಾಲ್ ಕೇಳೋದು, ಈಗ ಗಾಡಿಗೆ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಅನ್ಕೊಳ್ಳೋಣ.
ಸೊ ಈ ಹೇಳಿ ಸರ್, ಹೇಳಿ ಸರ್. ಹೌದೌದು
ಸೊ ಅವರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇ ಎಂ ಐ ಕಟ್ಟಿರ್ತಾರೆ, ಇನ್ನು ಹತ್ತು ಸಾವಿರ ಮಾತ್ರ ಪೆಂಡಿಂಗ್ ಇರುತ್ತೆ.
ಹೌದು ಹೌದು.
ಸೊ ಆ ಗಾಡಿನ ಇವರು ಕಿತ್ಕೊಂಡು ಹೋಗಿ ಸೇಲ್ ಮಾಡ್ತಾರಲ್ವಾ? ಅಂದ್ರೆ ಇಲ್ಲ ಇಲ್ಲ ಇರ್ಲಿ, ಅದು ಸೇಲ್ ನೋಟಿಸ್ ಕಳ್ಸಲ್ಲ ಇವ್ರು ಗೊತ್ತು.
ಹಾಗಾದ್ರೆ ಒಂದ್ ಸೇಲ್ ನೋಟಿಸ್ ಕಳಿಸ್ಬೇಕು ಆಸ್ ಪರ್ ರೂಲ್ಸು. ಹಾ,
ಆದ್ರೆ ಆ ಗಾಡಿನ ಇವರು ಸೇಲ್ ಮಾಡ್ತಾರಲ್ಲ, ಅಂದ್ರೆ ಇವರೇ ಯಾರು ಟೆಂಡರ್ ಇರ್ತಾನೆ, ಆ ಟೆಂಡರ್ ಇಟ್ಕೊಂಡ್ ಮಾಡ್ತಾರಲ್ವಾ?
ಹೌದು, ಅದೇ ಅದೇ, ಹೌದೌದು, ಹೌದು ಸರ್.
ಸೊ ಅಲ್ಲಿ ಆ ಗಾಡಿನ ಒಂದು ಐವತ್ ಸಾವಿರ ರೂಪಾಯಿ ಮಾರ್ತಾರೆ ಅನ್ಕೊಳ್ಳೋಣ.
ಹೌದು, ಅದು ಸೇಲ್ ಲೆಟರ್ನ ಇವ್ರ ಫೈಲ್ಗೆ ಅಟ್ಯಾಚ್ ಮಾಡಲ್ಲ ಸರ್ ಅದು.
ಎಕ್ಸಾಂಪಲ್. ಇರ್ಲಿ ಇರ್ಲಿ ಇರ್ಲಿ, ನಾನು ಏನ್ ಕೇಳ್ತಾ ಇದ್ದೀನಿ ಕುಶಾಲ್, ಈಗ ಒಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಗಾಡಿ, ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಇ ಎಂ ಐ ಕಟ್ಟಿರ್ತಾರೆ.
ಹಾ, ಹೌದು
ಇನ್ನೊಂದು ಹತ್ತು ಸಾವಿರ ರೂಪಾಯಿ ಇವ್ರಿಗೆ ಸ್ವಲ್ಪ ಡಿಲೇ ಆಗ್ಬಿಡುತ್ತೆ.
ಹೌದೌದು
ಸೊ ಅಷ್ಟರಲ್ಲಿ ಇವ್ರು ಕಿತ್ಕೊಂಡ್ ಬಂದ್ಬಿಡ್ತಾರೆ.
ಹೌದೌದು
ಒಂದ್ ತಿಂಗಳು ಇ ಎಂ ಐ, ಎರಡು ತಿಂಗಳು ಇ ಎಂ ಐ ಇರುತ್ತೆ.
ಹೌದು
ಅದು ಬೇಡ, ಇನ್ನೊಂದು ಲೆವೆಲ್ ಒಂದ್ ಸ್ಟೆಪ್ ಮೇಲೆ ಹೋಗಿ ಹೇಳ್ಬೇಕಾದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಒಂದು ಲಕ್ಷದ ಹದಿನೈದು ಸಾವಿರ ಕಟ್ಟಿರ್ತಾರೆ, ಇನ್ನು ಐದ್ ಸಾವಿರ ರೂಪಾಯಿ ಕಟ್ಟಿರಲ್ಲ.
ಹೌದು. ಓಕೆ, ಇನ್ನು ಐದು ಸಾವಿರ. ಹೌದು
ಸೊ ಗಾಡಿನ ಕಿತ್ಕೊಂಡ್ ಬಂದ್ಬಿಡ್ತಾರೆ.
ಹೌದು
ಆ ಗಾಡಿನ ಕಿತ್ಕೊಂಡ್ ಬಂದ್ಮೇಲೆ ಇವರು ಗಾಡಿನ ಮಾರ್ತಾರಲ್ವಾ, ಒಂದ್ ಐವತ್ ಸಾವಿರಕ್ಕೆ ಮಾರ್ತಾರೆ ಅನ್ಕೊಳ್ಳೋಣ.
ಹೌದು
ಆ ಐವತ್ ಸಾವಿರ ರೂಪಾಯಿಗೆ ಮಾರಿದ್ಮೇಲೆ ಆ ದುಡ್ಡು ಯಾರಿಗ್ ಹೋಗ್ಬೇಕು?
ಹೌದು
ಇವಾಗ ಇವ್ರು ಗಾಡಿಯವ್ರಿಗೂ ಕೊಡ್ಬೇಕು ತಾನೆ ಅವರು.
ಹೌದು. ಈಗ ನೋಡಿ, ಇಲ್ಲಿ ಅಲ್ಲಿ ಸ್ಕ್ಯಾಮ್ ಹೆಂಗೆ ಅಂತ ಹೇಳಿದ್ರೆ, ಅಲ್ಲಿ ವಿ ವಿ ಪುರಂ ಮುಸ್ಲಿಮ್ಸ್ ಅವ್ರು ಇದಾರಲ್ಲ, ಅವರೆಲ್ಲ ಕ್ಯಾಶ್ ಥ್ರೋ ಮಾಡೋದು, ಕ್ಯಾಶು ಪ್ಲಸ್ ಇನ್ನೊಂದು ವ್ಯವಹಾರ ಇವ್ರಿಗೆ ಮಾಡ್ತಾರೆ.
ಹ್ಮ್ ಹಾ ಹಾ
ಅದ್ ಹೇಗೆ ಅಂದ್ರೆ, ಅದು ಎಷ್ಟಕ್ಕೆ ಸೇಲ್ ಆಗಿದೆ, ಈಗ ನನ್ನ ಗಾಡಿನ ಎಷ್ಟಕ್ಕೆ ಸೇಲ್ ಆಗಿದೆ ಅನ್ಬಿಟ್ಟು ಒಂದ್ ಸೇಲ್ ರಿಪೋರ್ಟ್ ಇರಲ್ಲ.
ಹ್ಮ್
ಈಗ ನನ್ ಗಾಡಿ ನನ್ ನನ್ ಗಾಡಿನ ಚೆನ್ನಾಗೇ ಇಟ್ಕೊಂಡಿದೀನಿ ಸರ್, ನೀವು ಅಷ್ಟೇನೆ ನಿಮ್ ಗಾಡಿ ಚೆನ್ನಾಗೇ ಇಟ್ಕೊಂಡಿದ್ದೀರಾ, ಯಾರು ಕಳಪೆಯಾಗಿ ಯಾರು ಇಟ್ಕೊಳ್ಳಲ್ಲ.
ಹ್ಮ್ ಹ್ಮ್
ಈಗ ಸ್ವಲ್ಪ ಸೌಂಡ್ ಬರ್ತಿದೆ ಅಂದ್ರೂ ಹೋಗಿ ರೆಡಿ ಮಾಡಿಸ್ಕೊಂಡೇ ಇಟ್ಕೊಂಡಿರ್ತಾರೆ, ಅಷ್ಟು ಗಾಡಿ ರೆಡಿ ಮಾಡಿಸ್ತಾ ಇರುವಷ್ಟು ಕಳಪೆ ಯಾರು ಇರಲ್ಲ.
ಹ್ಮ್ ಹ್ಮ್
ಸೊ ಆ ಗಾಡಿ ಮಿನಿಮಮ್ ಆಗಿ ಸೇಲ್ ಮಾಡಿದ್ರು, ಈಗ ನಾನೊಂದು ಒಂದ್ ಲಕ್ಷ ತಗೊಂಡಿರ್ತೀನಿ, ಮಿನಿಮಮ್ ಸೇಲ್ ಮಾಡಿದ್ರು ಒಂದ್ ಅರವತ್ ಸಾವಿರಕ್ಕೆ ಸೇಲ್ ಮಾಡೇ ಮಾಡ್ತೀನಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಕಮ್ಮಿ ಅಂದ್ರೆ ಯಾರು ಸೇಲ್ ಮಾಡಲ್ಲ.
ಹ್ಮ್
ಇವರು ಆ ಗಾಡಿನ ಇಪ್ಪತ್ತೈದು ಮೂವತ್ ಸಾವಿರಕ್ಕೆ ಸೇಲ್ ಮಾಡ್ಬಿಡ್ತಾರೆ, ಇಲ್ಲಿ ಒಟ್ರಾಸಿ ಸೇಲ್ ಮಾಡ್ಬಿಡ್ತಾರೆ.
ಹ್ಮ್ ಅದೇ ನಾನು ಹೇಳೋದು, ನೀವು ಸೇಲ್ ಮಾಡಿದ್ರೆ ಆ ಸೇಲ್ ದುಡ್ಡನ್ನ ನಿಮ್ದು ಏನಿದೆಯೋ ಇ ಎಂ ಐ ಇಟ್ಕೊಂಡು ರಿಮೈನಿಂಗ್ ಅಮೌಂಟ್ ಕಸ್ಟಮರ್ ಕೊಡ್ಬೇಕಲ್ವಾ?
ಹಾ ಹಾ ಹೌದು, ಅದು ಕೊಡಲ್ಲ ಸರ್. ರಿಮೈನಿಂಗ್ ಅಮೌಂಟ್ ಇದುವರೆಗೂ ಒಬ್ರೇ ಒಬ್ರಿಗೆ ರಿಮೈನಿಂಗ್ ಅಮೌಂಟ್ ಹೋಗಿಲ್ಲ.
ಹ್ಮ್
ಮತ್ತೆ ಒಬ್ರೇ ಒಬ್ರಿಗೂನು ನಿನ್ ಗಾಡಿ ಇಷ್ಟು ಸೇಲ್ ಆಗಿದೆ, ನಿನ್ ಗಾಡಿ ಇವತ್ತು ಸೇಲ್ ಆಗ್ತಿದೆ ಅಂತ ಒಂದ್ ರಿಪೋರ್ಟ್ ಇಲ್ಲ.
ಹ್ಮ್
ಸೊ ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ, ವಿ ವಿ ಪುರಂ ಅವರು ಮತ್ತೆ ಇವರು ಎಲ್ಲಾರು ಮಿಕ್ಸ್ ಮಾಡ್ಕೊಂಡು ಇನ್ಕ್ಲೂಡ್ ಮಾಡ್ಕೊಂಡು ಅವ್ರ ಹೆಂಗೆ ಅಂದ್ರೆ ಒಂದ್ ಹತ್ತು ಗಾಡಿ ತಗೊಳ್ತಾರೆ, ಒಂದ್ ರೇಟ್ ಫಿಕ್ಸ್ ಮಾಡ್ಬಿಡ್ತಾರೆ, ಈ ಗಾಡಿಗೆ ಇಷ್ಟ ರೇಟು, ಈ ಗಾಡಿಗೆ ಇಷ್ಟ ರೇಟು, ಈ ಗಾಡಿಗೆ ಇಷ್ಟ ರೇಟು ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ಇವ್ರು ವ್ಯವಹಾರ ಮಾಡ್ತಾವ್ರೆ.
ಎರಡು ಸೆಟ್ ಎರಡು ಸೆಟ್ ಹಾ
ಹಾ, ಹೇಗೆ ಅಂತ ಹೇಳಿದ್ರೆ, ಈಗ ಅವರು ಮುಸ್ಲಿಮ್ಸ್ ಅವ್ರು ಎಷ್ಟ್ ಹೇಳ್ತಾರೋ ಅಷ್ಟೇ ರೇಟ್ ಫಿಕ್ಸು.
ಹಾ
ಹ್ಮ್ ಅವರು ಎಂಬತ್ ಸಾವಿರದ ಗಾಡಿ ಇಪ್ಪತ್ ಸಾವಿರಕ್ಕೆ ಎತ್ಕೊಂಡು ಹೋದ್ರು ಓಕೆ, ಇಪ್ಪತ್ ಸಾವಿರದ ಗಾಡಿ ಎರಡು ಸಾವಿರಕ್ಕೆ ಎತ್ಕೊಂಡು ಹೋದ್ರು ಓಕೆ.
ಹಾ ಹಾ
ಹಾಗೆ ಆ ಸೇಲ್ ರಿಸಿಪ್ಟ್ ಕೊಡಲ್ಲ, ಮತ್ತೆ ಸೇಲ್ ಆಗಿದೆ ನಿಮ್ ಗಾಡಿ ಅಂತ ಒಂದು ನೋಟಿಸ್ ಕಳ್ಸಲ್ಲ, ಇಷ್ಟಕ್ಕೆ ಸೇಲ್ ಆಗಿದೆ, ರಿಮೈನಿಂಗ್ ಅಮೌಂಟ್ ಇಷ್ಟಿದೆ ಅಂತ ಹೇಳಿ ಒಂದು ನೋಟಿಸ್ ಕೊಡಲ್ಲ.
ಹ್ಮ್
ಮತ್ತೆ ಆ ದುಡ್ಡನ್ನ ಆ ಯಾರು ಈ ಸೇಲ್ ಮಾಡಿಸ್ಕೊಂಡು ಯಾರು ಇದ್ ಮಾಡ್ತಾ ಇದಾರೆ ಅಂದ್ರೆ ಎಲ್ಲ ಮ್ಯಾನೇಜರ್ ಹ್ಯಾಂಡ್ ಅವರು.
ಹ್ಮ್ ಹ್ಮ್
ಇಲ್ಲಿ ನಡೀತಾ ಇರುವಂತ ಬಿಲ್ಲಿಂಗು ಕೂಡ ಅಷ್ಟೇ. ಈಗ ಹೇಗೆ ಅಂತ ಹೇಳಿದ್ರೆ, ಒಂದ್ ನಾರ್ಮಲ್ ಒಂದು ಈಗ ಎಕ್ಸಾಂಪಲ್ ನೀವೇ ಬರ್ತೀರಾ ಬ್ಯಾಂಕಿಗೆ, ನಿಮ್ದೊಂದು ಒಂದ್ ಐವತ್ ಸಾವಿರ ದುಡ್ಡು ಕಟ್ಬೇಕಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ನೀವು ಬಂದ್ಬಿಟ್ಟು ಏನ್ ಮಾಡ್ತೀರಾ, ಈಗ ನಾನು ಐವತ್ತು ಸಾವಿರ ಕಟ್ಲಿಕ್ಕೆ ಆಗಲ್ಲ ಸರ್, ನನ್ಗೊಂದ್ ಸ್ವಲ್ಪ ಸೆಟ್ಲ್ಮೆಂಟ್ ಮಾಡಿಸ್ಕೊಡಿ ಅಂತ ಹೇಳ್ತೀರಾ.
ಹ್ಮ್
ಸೆಟ್ಲ್ಮೆಂಟ್ ಎಷ್ಟಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ, ನಾನೇ ಅಲ್ಲಿ ಆಫೀ ಒಳಗಡೆ ಇರ್ತೀನಿ, ನಾನು ನಿಮ್ದೊಂದು ಮೂವತ್ ಸಾವಿರ ಮೂವತ್ತೈದು ಸಾವಿರಕ್ಕೆ ಸೆಟ್ಲ್ಮೆಂಟ್ ಮಾಡ್ತೀನಿ.
ಹ್ಮ್ ಹ್ಮ್
ಮೂವತ್ತೈದು ಸಾವಿರಕ್ಕೆ ಸೆಟ್ಲ್ಮೆಂಟ್ ಮಾಡಿರೋದು ನಿಮ್ಗೆ ಏನಂತ ಬಂದಿರುತ್ತೆ ಇಲ್ಲಿ ಲೆಟ್ರಲ್ಲಿ, ಮೂವತ್ತೈದು ಸಾವಿರ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ರೈಸ್ ಮಾಡ್ಬಿಟ್ಟು ಕಳಿಸ್ಬಿಟ್ಟಿರ್ತೀನಿ ಮ್ಯಾನುವಲಿ.
ಹ್ಮ್.
ಅದ್ಯಾವ್ದೂನು ಆ ಗೌರ್ಮೆಂಟ್ ರೀತಿ ಆಗ್ಲಿ ಅಥವಾ ಇನ್ನೊಂದ್ ಇನ್ನೊಂದು ಹೆಡ್ ಆಫೀಸ್ಗಾಗ್ಲಿ ಯಾವ್ದು ರಿಪೋರ್ಟ್ ಹೋಗಲ್ಲ.
ಹ್ಮ್.
ಇವೆಲ್ಲ ಏನಾಗುತ್ತೆ, ಮಂತ್ ಎಂಡ್ ಅಲ್ಲಿ ಇದಾಗುತ್ತೆ. ಮಂತ್ ಎಂಡ್ ಅಲ್ಲಿ ಇವೆಲ್ಲ ಅಮೌಂಟ್ ಮ್ಯಾನೇಜರ್ ಹತ್ರ ಇರುತ್ತೆ.
ಹ್ಮ್.
ಮಂತ್ ಎಂಡ್ ಅಲ್ಲಿ ಒಂದ್ ತ್ರೀ ಡೇಸ್ ಕುಂತ್ಕೊಂಡು ಮ್ಯಾನೇಜರೇ ಕ್ಲಾರಿಟಿಯಾಗಿ ಕುಂತ್ಕೊಂಡು, ಈಗ ನಿಮ್ದು ಮೂವತ್ತೈದು ಸಾವಿರ ತಗೊಂಡಿದ್ದೀನಾ, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರಕ್ಕೆ ಸೆಟ್ಲ್ಮೆಂಟ್ ಮಾಡೋದು, ಸೆಟ್ಲ್ ಮಾಡೋದು ಅಲ್ಲಿ ಹೆಡ್ ಆಫೀಸ್ಗೆ.
ಪ್ಯಾನ್ ಕಾರ್ಡ್ ತೋರ್ಸು. ಹ್ಮ್ ಹ್ಮ್.
ಆನ್ಲೈನ್ ಬಿಲ್ ಮಾಡ್ಬೇಕಲ್ಲ ಎಲ್ಲ, ಅಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ಮಾಡೋದು.
ಹ್ಮ್.
ಐವತ್ ಸಾವಿರ ಆಗಿರುತ್ತಾ ಅದನ್ನ ಮೂವತ್ ಸಾವಿರಕ್ಕೆ ಮಾಡೋದು.
ಹ್ಮ್.
ಎಷ್ಟು ದುಡ್ಡು ಮಾಡಿ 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 ಮೊನ್ನೆ ನಿಮ್ ಚಾನೆಲ್ ಅವರೊಬ್ರು ಅವ್ರ ಮನೆ ತಾವಿಂದ ಒಂದ್ ವಿಡಿಯೋ ಮಾಡಿದ್ರು, ಅದ್ ನಂಗೆ ತುಂಬಾ ಖುಷಿ ಆಯ್ತು.
ಹ್ಮ್.
ಹಾಗೆ ಬರ್ಬೇಕಾದ್ರೆ ಯಾವ್ದೋ ಒಂದು ಓಲಾ ಉಬರ್ ಅಲ್ಲಿ ಬರ್ತಾರೆ, ಒಂದ್ ಟೂ ವೀಲರ್ ಮನೇಲಿ ಇರುತ್ತೆ, ಅಲ್ಲೇ ಪಕ್ಕದಲ್ಲಿ ಒಂದ್ ರೆಂಟ್ ಹೌಸ್ ಅಲ್ಲಿ ಇರ್ತಾರೆ, ಆಮೇಲೆ ಒಂದ್ ಬಿಲ್ಡಿಂಗ್ ತಗೊಳ್ತಾರೆ.
ಹ್ಮ್. ಹ್ಮ್ ಹ್ಮ್. ಹೌದು.
ಬೇಗ ಉದ್ಧಾರ ಆಗಲ್ಲ ಉದ್ಧಾರ ಆಗಲ್ಲ ಅಂದ್ರೆ ಯಾಕೆ ಉದ್ಧಾರ ಆಗಲ್ಲ ಸರ್? ಈ ತರ ದುಡ್ಡು ಮಾಡಿದ್ರೆ ಎಲ್ಲಾರು ಉದ್ಧಾರ ಆಗ್ತಾರೆ.
ಹ್ಮ್.
ಈಗ ನಡೀತಾ ಇದೆ ಸರ್, ಯಾವ್ದು ಅವ್ರ ಹತ್ರ ಪ್ರೂಫ್ ಇಲ್ಲ.
ಹ್ಮ್.
ನೀವು ಪಾಪ ಒಬ್ರೇ ಫೈಟ್ ಮಾಡಿದ್ರೆ ಆಗಲ್ಲ. ಇದ್ ಹೇಗೆ ಅಂತ ಹೇಳಿದ್ರೆ, ಆ ಸಂಘಟನೆಯವರು ಅವರು ಇವರು ಎಲ್ಲಾರು ಒಕ್ಕೂಟ ಬಂದೇ ಬರ್ತಾರೆ.
ಹ್ಮ್.
ಎಲ್ಲಾರ್ನು ಗ್ರೂಪ್ ಮಾಡ್ಕೊಂಡು ಒನ್ ಡೇ ಫುಲ್ ಮುಸ್ಕರ ರೋಡನ್ನೇ ಫುಲ್ ಬಂದ್ ಮಾಡಿ ಮಾಡ್ಬೇಕು.
ಹ್ಮ್.
ಇದು ಹೇಗೆ ಅಂತ ಹೇಳಿದ್ರೆ, ನೀವು ಇದೆಲ್ಲಾ ಪ್ರೂಫ್ಗಳನ್ನು ಮತ್ತೆ ಎಲ್ಲಾ ಇವರು ಕಂಪ್ಲೇಂಟ್ಸ್ ಗಳನ್ನು ಕೋರಮಂಗಲ ಸ್ಟೇಷನ್ ಕೂಡ ಇನ್ಕ್ಲೂಡ್ ಅವ್ರಿಗೆ ಅವ್ರಿಗೆ ನೋಡಿ ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದೆ ಬನ್ನಿ ಸೂರ್ಯ ಅವರೇ ಅಂತ ಅವ್ರು ಕರೆದ್ರಲ್ಲ, ಹಾ ಅದನ್ನು ಕೂಡ ನಾನು ನೋಡ್ದೆ.
ಲಾಸ್ಟ್ ಹ್ಮ್ ಹ್ಮ್.
ಕೋರಮಂಗಲ ಸ್ಟೇಷನ್ ಅಲ್ಲಿ ಇರೋರ್ಗೆ ಅಷ್ಟು ಜನಕ್ಕೂ ದುಡ್ಡು ಹೋಗುತ್ತೆ.
ಹ್ಮ್ ಹ್ಮ್
ಹ್ಮ್ ಅಷ್ಟು ಜನಕ್ಕೂ ದುಡ್ಡು ಹೋಗುತ್ತೆ ಕೋರಮಂಗಲ ಸ್ಟೇಷನ್ ಅವ್ರಿಗೆ.
ಹ್ಮ್.
ಅವರು ಆ ಸ್ಟೇಷನ್ ಲಿಮಿಟ್ಸ್ ಅಲ್ಲೇ ಇಷ್ಟೊಂದು ಸ್ಕ್ಯಾಮ್ ನಡೀತಾ ಇದ್ರುನು ಅವ್ರ ಪಾಪ ಎಸ್ ಐ ಅವರು ಅವರು ಇವರು ಯಾರು ಏನು ಮಾತಾಡಲ್ಲ, ಯಾಕಂದ್ರೆ ಅವ್ರಿಗೆ ಬೇಕಾಗಿಲ್ಲ.
ಹ್ಮ್. ಹ್ಮ್.
ಯಾರ್ದೋ ದುಡ್ಡು ತಾನೆ ಹೋದ್ರೋಗ್ಲಿ ಬಿಡು, ನಿನ್ ದುಡ್ಡ ಅಂತ ಕೇಳ್ತಾರೆ.
ಹ್ಮ್.
ಹಾಗೆ ಈಗ ನೀವೇನಾದ್ರು ಜಾಸ್ತಿ ಕೇಳಿದ್ರೆ, ಸೂರ್ಯ ಅವರೇ ನಿಮ್ ದುಡ್ಡು ಏನಾದ್ರು ಹೋಗಿದ್ಯಾ ಹೇಳಿ, ಅದಕ್ಕೆ ಬೇಕಾದ್ರೆ ಮಾತಾಡ್ಸೋಣ, ಅವ್ರದ್ ಬಿಡಿ ಎಷ್ಟಾದ್ರೂ ಹೋಗ್ಲಿ ಅಂತಾರೆ.
ಹ್ಮ್.
ಹಾಗಿದೆ.
ಹ್ಮ್.
ಇದು ನಿಮ್ ಕೋರ್ಟ್ ಇಂದ ನೋಟಿಸ್ ತಗೊಳ್ಳಿ ಸರ್. ನೋಟಿಸ್ ತಗೊಂಡ್ ಸೀದಾ ಒನ್ ಡೇ ಬಂದು ರೈಡ್ ಮಾಡಿಸಿ ಸರ್.
ಹ್ಮ್.
ಇಲ್ಲಿವ್ರು ಯಾರು ಇಲ್ಲಿ ಸ್ಟೇಷನ್ ಇಲ್ಲಿ ಲಿಮಿಟ್ಸ್ ಯಾರು ಆಗಲ್ಲ, ಕಮಿಷನರ್ ಆಫೀಸ್ ಇಂದಾನೆ ನೀವು ಪರ್ಮಿಷನ್ ತಗೊಬರ್ಬೇಕು.
ಹ್ಮ್.
ಸರ್ ಈ ತರ ಸ್ಕ್ಯಾಮ್ ಇದೆ, ಈ ತರ ನಡೀತಾ ಇದೆ, ಇಷ್ಟಕ್ಕೂ ಪ್ರೂಫ್ ಇದೆ, ನಾನು ಏನ್ ನಾಲ್ಕು ಪ್ರಶ್ನೆ ಬಹಿರಂಗವಾಗಿ ಕೇಳ್ತೀನೋ ಅದಕ್ಕೆ ಅವರು ಅಷ್ಟು ಡೀಟೇಲ್ಸ್ ಕೊಡ್ಲಿ ಸರ್ ಅಂತ ಕೇಳ್ಬೇಕು.
ಹ್ಮ್.
ನಿಮ್ಮ ಹತ್ರ ಏನ್ ಪ್ರೂಫ್ ಇರ್ಬೇಕು ಅಂತ ಹೇಳಿದ್ರೆ, ಈ ಮೋಸ ಹೋಗಿದಾರಲ್ಲ ಅವ್ರದ್ದೊಂದು ಅಷ್ಟು ಜನದ್ದು ಲೀಸ್ಟ್ ಇರ್ಬೇಕು.
ಹೌದು,
ಅಂದ್ರೆ ಪ- ಈಗ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವಾಗ ಏನಾಗಿದೆ, ಈ ಈ ಏರಿಯಾಲೇ ತಗೊಳ್ಳಿ ನೀವು, ತುಂಬಾ ಹಳೇದು ಹೋದ್ರೆ ಹಳೇದೆಲ್ಲ ಲೀಸ್ಟ್ ಇಲ್ಲ ಸರ್, ಬ್ಯಾಕಪ್ ಎಲ್ಲ ಹೆಡ್ ಆಫೀಸ್ ಇಲ್ಲೇ ಇದೆ ಸರ್ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಡ್ತಾರೆ.
ಹ್ಮ್.
ಅಟ್ ಪ್ರೆಸೆಂಟ್ ಈ ವರ್ಷದಲ್ಲಿ ಏನಿದೆ, ಈ ವರ್ಷದಲ್ಲೆಲ್ಲ ಇಲ್ಲೇ ಇರುತ್ತಲ್ವಾ, ಏರ್ ಎಂಡ್ ತಾನೇ ಕ್ಲೋಸ್ ಮಾಡಿ ಇವ್ರ ಫೈಲ್ ಕಳ್ಸೋದು.
ಹ್ಮ್. ಹ್ಮ್.
ಸೊ ಅದಕ್ಕೆ ನೀವೇನ್ ಮಾಡ್ಬೇಕು, ಅಟ್ ಪ್ರೆಸೆಂಟ್ ಈ ವರ್ಷದಲ್ಲಿ ಯಾರ್ಯಾರ್ದು ಮೋಸ ಆಗಿದೆ, ಯಾರ್ಯಾರ ಗಾಡಿ ಸೇಲ್ ಆಗಿದೆ, ಇದನ್ನೆಲ್ಲ ನೀವು ನೋಡ್ಕೊಂಡು ಏನ್ ಮಾಡ್ಬೇಕು, ಒಂದ್ ದೊಡ್ಡದಾಗಿ ಒಂದು ಫೈಲ್ ಮಾಡಿ ಇಟ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ನೋಟಿಸ್ ಬಂದಿದೆ, ಇವ್ರ ಗಾಡಿ ಸೇಲ್ ಮಾಡಿದೀರಾ, ಇವ್ರು ಇಷ್ಟು ದುಡ್ಡು ಕಟ್ಬೇಕಾಗಿತ್ತು, ತೊಂದ್ರೆ ಇಲ್ಲ, ಪರವಾಗಿಲ್ಲ, ನೀವು ಗಾಡಿ ಸೇಲ್ ಮಾಡ್ಕೊಳ್ಳಿ. ಇವ್ರ ಮನೆಗ್ ನೋಟಿಸ್ ಬಂದಿಲ್ಲ, ಕೋರ್ಟ್ ನೋಟಿಸ್ ಹೆಂಗ್ ಕಳ್ಸಿದ್ರಾ?
ಹ್ಮ್
ಸೇಲ್ ನೋಟಿಸ್ ಇಲ್ದೇನೆ ಕೋರ್ಟ್ ನೋಟಿಸ್ ಹೆಂಗ್ ಕಳ್ಸಿದೀರಾ?
ಹ್ಮ್
ಹಾ, ಮತ್ತೆ ಈ ಗಾಡಿಗಳಿಗೆ ಸೇಲ್ ಆಗಿದೆ, ನಾನು ಸೇಲ್ ಮಾಡ್ತಾ ಇದ್ದೀನಿ ನಿಮ್ ಗಾಡಿನ ಇಷ್ಟನ್ನ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ರಿಪೋರ್ಟ್ ಇದೆಯಾ, ಅದನ್ನ ತೋರಿಸಿ ನೀವು ಅಂತ ಒಂದ್ ಡೇ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಕುಂತ್ಕೊಬಿಡ್ಬೇಕು ಸರ್.
ಹ್ಮ್ ಹ್ಮ್
ಹ್ಮ್ ಅವಾಗ ಒಂದು ಕ್ಲೋಸ್ ಮಾಡ್ಕೋಬೇಕು.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅಷ್ಟ್ ಎಷ್ಟು ಗಾಡಿಗಳು ಸೇಲ್ ಆಗಿದೆ ಅವ್ರಿಗೆ ಅಷ್ಟೊಂದ್ ಸ್ವಲ್ಪ ರೀಫಂಡ್ ಆದ್ರೂನು ಆಗ್ಲಿ ಕೊಡ್ಬೇಕು. ಅಂದ್ರೆ ಇಷ್ಟು ವರ್ಷ ಪಾಪ ಕಟ್ಟಿದಾರಲ್ವಾ, ಅದಕ್ಕೊಂದ್ ಸ್ವಲ್ಪ ರೀಫಂಡ್ ಆದ್ರೂ ಬರ್ಲೇಬೇಕು.
ಹ್ಮ್ ಹ್ಮ್
ಇಷ್ಟಿದೆ ಸರ್ ಇನ್ಫಾರ್ಮೇಶನ್. ಕದ್ದ ವ್ಯಕ್ತಿನ ಡೈರೆಕ್ಟ್ ಆಗಿ ಹಿಡ್ಕೊಬಿಟ್ರೆ ಸರಿ ಅಲ್ವಾ? ನಾವು ನೀ ಹಿಡಿತೀವಿ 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 ಅಂದ್ರೆ ಅವ್ರೇನಾಗ್ತಾರೆ, ಅಲರ್ಟ್ ಆಗ್ಬಿಡ್ತಾರೆ. ನಮ್ಗೆ ಸಮಯ ತುಂಬಾ ಜಾಸ್ತಿ ಬೇಕಾಗುತ್ತೆ.
ಈ ಜನರೇ ಸಪೋರ್ಟ್ ಮಾಡ್ತಾ ಇಲ್ವಲ್ಲ ಆ ರೀತಿಲಿ, ನಾವೇನ್ ಮಾಡ್ಲಿ?
ಇಲ್ಲ ಸರ್, ನಿಮ್ಗೆ ನನ್ ನಾನೊಂದ್ ಅದನ್ನ ಹೇಳದ್, ನೀವು ಈ- ಈ ವಿಚಾರ ಹೇಳಿದ್ರಲ್ಲ, ಅದಕ್ಕೆ ಸಪೋರ್ಟೆಡೇ ಇಲ್ಲ. ಹೆಂಗೆ ಅಂತ ಹೇಳಿದ್ರೆ, ನನ್ ಗಾಡಿ ಸೇಲ್ ಆಗಿದ್ಯಾ, ಬಂದ್ ನಿಂತ್ಕೋಬೇಕು. ಸುಮ್ನೆ ಪಾಪ ಫೋನ್ ಮಾಡ್ತಾರೆ ನಿಮ್ಗೂ. ಈಗ ನೋಡಿ, ನಾನು ಫೋನ್ ಮಾಡಿದೆ ಟೈಮ್ ವೇಸ್ಟ್ ಈ ತರ.
ಹ್ಮ್ ಅದು ಏನ್ ಗೊತ್ತಾ ಕುಶಾಲ್, ದಿನಕ್ಕೊಂದ್ ಸಾವಿರ ಸಾವಿರದ ಐನೂರು ಜನ ಫೋನ್ ಮಾಡ್ತಾರೆ ರೀ, ನಿಮ್ಗೆ ಏನ್ ನಡೀತಿದೆ ವಿಡಿಯೋ ಮಾಡಿ ಕಳ್ಸಿ, ಡಾಕ್ಯುಮೆಂಟ್ಸ್ ಕಳ್ಸಿ ಅಂದ್ರೆ ಹಾ ಅದಾಗಲ್ಲ.
ನಾನು ಹೇಳಿದ್ನಲ್ಲ ಸರ್, ನಾನು ಏನ್ ಸಪೋರ್ಟ್
ಅದು ಸಾವಿರ ಜನದಲ್ಲಿ ಇಬ್ರು ಮೂವರು ಮಾಡೋದು.
ಇಲ್ಲ, ನೀವೇನಂತ ಹೇಳಿದ್ರೆ ನಿಮ್ ಗಾಡಿ ಸೇಲ್ ಆಗಿದ್ಯಾ, ನಿಮ್ದು ಸ್ಟೇಟ್ಮೆಂಟ್, ಅವ್ರಿಗೆ ಹೆಂಗಿದ್ರು ಸ್ಟೇಟ್ಮೆಂಟ್ ಕೊಟ್ಟಿರ್ತೀವಿ, ಆ ಸ್ಟೇಟ್ಮೆಂಟ್ ತಗೊಳ್ಳಿ, ಬನ್ನಿ ನನ್ನ ಹತ್ರ ಅಂತ ಹೇಳಿ ಆಫೀಸಿಗೆ ಕರ್ಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಕರ್ಸ್ಕೊಂಡು ಹತ್ತು ನಿಮಿಷ ಮಾತಾಡಿ ಅಷ್ಟೇ ಸರ್. ಇಲ್ಲ ಅಂತ ಹೇಳಿದ್ರೆ ಸ್ಟೇಟ್ಮೆಂಟ್ ಕಳ್ಸ್ಕೊಡಿ ಅಂಡ್ ನಿಮ್ ಡೀಟೇಲ್ಸ್ ಕಳ್ಸ್ಕೊಡಿ, ಆಧಾರ್ ಮತ್ತೆ ನಿಮ್ ಗಾಡಿ ಡೀಟೇಲ್ಸ್, ನಿಮ್ ಗಾಡಿ ಆರ್ ಸಿ ಕಾರ್ಡ್, ಅವ್ರ ಆರ್ ಸಿ ಕಾರ್ಡ್ ಅವ್ರ ಹತ್ರನೇ ಇರುತ್ತೆ, ಅದ್ರ ಡೀಟೇಲ್ಸ್ ಇಷ್ಟು ಕಳ್ಸ್ಕೊಡಿ ಅಂತ ಹೇಳ್ಬಿಟ್ಟು ನೀವು ಇಷ್ಟು ಕಲೆಕ್ಟ್ ಮಾಡ್ಕೊಂಡು ಒಂದ್ ಹತ್ತು ಕೇಸ್ ಕಲೆಕ್ಟ್ ಮಾಡ್ಕೊಂಡ್ರು ಸಾಕು, ಮ್ಯಾನೇಜರ್ ಶಿಸ್ತಾಗ ಅರೆಜ ಅರೆಸ್ಟ್ ಆಗಿ ಹೋಗ್ತಾರೆ.
ಹ್ಮ್ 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 ಅದೇ ಅದೇ
ಅಂದ್ರೆ ಇಲ್ಲಿಂದ ಇದು ಇದಾಗಲ್ಲ, ಕಮಿಷನರ್ ಆಫೀಸ್ ಇಂದಾನೆ.
ಕಮಿಷನರ್ ಆಫೀಸಲ್ಲಿ ಮಾತಾಡಿದ್ದೀನಿ ನಾನು ಆಲ್ರೆಡಿ.
ಹಾ
So I'm taking this case ಅಂತ ಹೇಳಿ ಮಾತಾಡಿದ್ದೀನಿ.
Okay.
Operation I D F C ಅಂತ ಎತ್ಕೊಂಡಿದ್ದೀನಿ ಅಂತ.
ಓಕೆ.
ಸೊ ಕಮಿಷನರ್ಗೆಲ್ಲ ಗೊತ್ತಿದು.
ಓಕೆ.
ಸಿ ಹಾ ಏನ್ ಮಾಡ್ತೀವಿ ನೋಡೋಣ ಕುಶಾಲ್. ಹಾ, thank you, support ಇರ್ಲಿ.
ಒಳ್ಳೇದಾಗ್ಲಿ ಸರ್, ಮಾಡ್ಲಿ ಮಾಡಿ, ಒಳ್ಳೇದಾಗ್ಲಿ. ಬಟ್ ನಾನು ಹೇಳ್ತೀನಲ್ಲ, ಸುಮ್ನೆ ಪಾಪ ಆ, ಇದೇ ಹೇಳ್ಸಿ ನೀವು ಕೆಟ್ಟೋರಾಗ್ಬೇಡಿ ಸರ್. ಕೆಟ್ಟೋರು ಅಂತ ಹೇಳಿದ್ರೆ I am sure, ನಾನು ಹೇಳ್ತೀನಲ್ಲ, ಈ ವರ್ಷದಲ್ಲೇ ನಿಮ್ ನ್ಯೂಸ್ ಚಾನೆಲ್ ಆಗೇ ಆಗುತ್ತೆ, ಅದು ಬೇರೆ ವಿಚಾರ.
ಹ್ಮ್ ಹ್ಮ್
ನಾನು ಹೇಳೋದು, ಆ ಸೊ ನೀವು ಸುಮ್ನೆ ಈ ತರ ವಿಚಾರಕ್ಕೆಲ್ಲ ತಲೆ ಹಾಕ್ಬಿಟ್ಟು ಆ ಇದ್ ಮಾಡ್ಕೋತಾರೆ.
ಹ್ಮ್
ನಿಮ್ಗ್ ಸಪೋರ್ಟ್ ಇದ್ಯಾ? ನಾನು ಹೇಳಿದ್ನಲ್ಲ, ಟೆಲಿಕಾಸ್ಟ್ ಮಾಡ್ತೀರಾ, ಅವತ್ ನಾನ್ ನಾಳೆ ಹೋಗ್ತೀನಿ ಅನ್ಬೇಕು, ಇವತ್ ಟೆಲಿಕಾಸ್ಟ್ ಮಾಡ್ಬೇಕು, ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ರೈಡಿಂಗ್ ನಿಂತ್ಕೋಬೇಕು.
ಹ್ಮ್
ಈ ತರ ಇದ್ರೆ ಟೆಲಿಕಾಸ್ಟ್ ಮಾಡಿ ಸರ್.
ಅಷ್ಟೇ. ಅಷ್ಟೇ ಅಷ್ಟೇ ಅಷ್ಟೇ.
ಹ್ಮ್ ಒಳ್ಳೆ ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ.
ನೋಡೋಣ. ಹ್ಮ್ thank you. Thank you.
Thank you.